ನಾನ್ ಸಣ್ಣವಳಿರ್ಬೇಕಾದ್ರೆ ಬಾಳಿ ಬಹಳ ಸೂಟಿ ಇದ್ದೆ, ಮತ್ತೆ ಎಲ್ಲ ಸ್ಪರ್ಧೆಯಲ್ಲೂ ಸಹ ಭಾಗವಹಿಸ್ತಿದ್ದೆ. ನನ್ನಮ್ಮ ಆ, ಎಲ್ಲ ಸ್ಪರ್ಧೆಗೂ ಭಾಗವಹಿಸ್ಲಿಕ್ಕೆ ಸ್ಫೂರ್ತಿ ನೀಡ್ತಾ ಇದ್ರು. ಒಂದ್ ದಿವಸ ಏನಾಯ್ತು ಅಂದ್ರೆ, ನಮ್ ಶಾಲೆಯಲ್ಲಿ ನನಗೆ ಆ, ವೇಷಭೂಷಣ ಸ್ಪರ್ಧೆ ಅಂತ ಕೊಟ್ಟಿದ್ರು. ಆಗ ನನ್ ಮಕ್ ನಮ್ ಫ್ರೆಂಡ್ಸ್ ಎಲ್ಲ ಎಂತ ಆಗಿದ್ರು ಅಂದ್ರೆ, ಅವರೆಲ್ಲ ಏನೋ ನಾನ್ ಶಿವ ಆಗ್ಬೇಕು, ನಾನ್ ಪಾರ್ವತಿ ಆಗ್ಬೇಕು, ನಾನ್ ಈಶ್ವರ ಆಗ್ಬೇಕು, ನಾನ್ ಮಹಾಕಾಳಿ ಆಗ್ಬೇಕು ಅಂತ ಎಲ್ಲರೂ ಡ್ರೆಸ್ ತಗೊಂಡು ಆ ಎಲ್ಲರೂ ಡ್ರೆಸ್ ತಗೊಂಡಿದ್ರು. ಆಗ ನಾನೇನ್ ಮಾಡ್ದೆ, ನಾನು ಬಂದು ಅಮ್ಮಂಗೆ ಹೇಳ್ದೆ, ಅಮ್ಮ ಅಮ್ಮ ನಮ್ ಶಾಲೆಯಲ್ಲಿ ಈ ತರ ಮಾಡ್ತಾ ಇದಾರೆ, ನನಗೂ ಒಂದು ಹೊಸ ವೇಷಭೂಷಣ ಹಾಕ್ಸಮ್ಮ ಅಂತ ಅಂದೆ. ಆಯ್ತ್ ಪುಟ್ಟ, ನೋಡು ಅಕ್ಷತಾ, ಅವ್ರು ಆ ತರ ಬಟ್ಟೆ ಹಾಕ್ತಾರೆ, ಇವ್ರು ಈ ತರ ಬಟ್ಟೆ ಹಾಕ್ತಾರೆ ಅಂತ ನೀನ್ ಹಾಕ್ಬಾರ್ದು. ನಿನ್ ದೇಹಕ್ಕೆ, ನಿನ್ ವ್ಯಕ್ತಿತ್ವಕ್ಕೆ, ಅಥವಾ ನೀನ್ ಎಷ್ಟ್ ಹೈಟ್ ಇದ್ಯಾ ಅದಕ್ಕೆ ಯಾವ್ದು ಸರಿ ಆಗತ್ತೆ ಆ ಬಟ್ಟೆ ಹಾಕೋಬೇಕು ಅಂತ ಅಂದ್ರು. ಯಾಕಂದ್ರೆ ಯಾಕೆ ಈ ತರ ಹೇಳ್ತವ್ರು ನಮ್ಮಮ್ಮ ಅಂತ ನಾನ್ ಯೋಚನೆ ಮಾಡ್ದೆ. ಆಮೇಲೆ ನಮ್ಮ ಮಿಡಲ್ ಕ್ಲಾಸ್ ಮಮ್ಮಿದು ಅಂದ್ರೆ ಅಮ್ಮಂದ್ರದ್ದು ಪ್ಲಾನೇ ಇಂಥದ್ ನೋಡ್ರಿ. ಹಾ ಆಯ್ತಮ್ಮ, ಯಾವ್ದು ಯಾವ ಬಟ್ಟೆ ಹಾಕೋಣ ಅಂತ ಹೇಳ್ದೆ. ಅದಕ್ಕೆ ಅಮ್ಮ ಅಂದ್ರು, ನೋಡು ಅಕ್ಷತಾ, ಭಿಕ್ಷುಕಿ ಪಾತ್ರ ಹಾಕು ಅಂತ ಅಂದ್ರು. ಅವಾಗ ಗೊತ್ತಾಯ್ತು, ಅಯ್ಯೋ ಭಿಕ್ಷುಕಿ ಪಾತ್ರಕ್ ದುಡ್ಡೇ ಇಲ್ಲ, ಯಾವ್ದೋ ಒಂದ್ ಹಳೆ ಬಟ್ಟೆ ಹಾಕೊಂಡ್ರೆ ಆಯ್ತು, ಒಂದ್ ತಟ್ಟೆ ತಗೊಂಡ್ರೆ ಆಯ್ತು, ಹೋದ್ರೆ ಆಯ್ತು ಅಂತ. ಹಾ ಆಯ್ತು, ನಾನ್ ಸಣ್ಣವಳಿದ್ನಲ್ಲ, ಏನು ವಾದ ಮಾಡ್ಲಿಲ್ಲ, ಹಾಕೊಂಡೆ ಹೋದೆ. ಆಯ್ತು ಹೋದ್ನಾ, ಆಮೇಲೆ ಹಿಂಗೆ ಸ್ಟೇಜ್ ಹತ್ರ ಬಂದೆ, ಜಡ್ಜಸ್ ಎಲ್ಲ ನಿಂತಿದ್ರು. ಅಯ್ಯೋ ಯಾವ್ದೋ ಭಿಕ್ಷುಕಿ ಬಂದಿದ್ದಾಳೆ ಇವಳು ಅಂತ ಕಳ್ಸ್ಬಿಟ್ರು. ಆಮೇಲೆ ನಮ್ ಟೀಚರ್ ಹೇಳಿದ್ರು, ಇಲ್ಲ ಇವಳು ಸ್ಪರ್ಧೆ ಮಾಡೋಕ್ ಬಂದಿದ್ದಾಳೆ ಅಂತ ಅಂದ್ರು. ಆಮೇಲೆ ಏನಾಯ್ತು, ಅದ್ ಎಷ್ಟು ಪ್ರಭಾವ ಬಿತ್ತು ಅಂದ್ರೆ, ಅಲ್ಲಿ ಜಡ್ಜಸ್ ಇದ್ರಲ್ಲ, ಆ ಜಡ್ಜಸ್ ಏನ್ ಮಾಡ್ರು, ಅವರೇ ಎದ್ ಬಂದ್ ಬಂದ್ಬಿಟ್ಟು ತಟ್ಟೆಗೆ ದುಡ್ಡು ಹಾಕ್ಬಿಟ್ಟು ಹೋಗ್ಬಿಟ್ರು. ಆಮೇಲೆ ವಿನ್ ಆಗಿದ್ದು ನಾನೇ, ಪ್ರೈಸು ನಂದೇ ಆಯ್ತು, ದುಡ್ಡು ನಂದೇ ಆಯ್ತು. ಅದಕ್ಕೆ ಹೇಳೋದು ಅಪ್ಪ ಅಮ್ಮನ್ ಮಾತ್ ಕೇಳ್ಬೇಕು ಅಂತ. ಅದೇ ರೀತಿ ಮತ್ತೆ ಮುಂದಿನ ವರ್ಷ ಇದೇ ತರ ಕಾಂಪಿಟೇಷನ್ ಕೊಟ್ರು. ಅವಾಗ ಅವರೇ ಒಂದು ಥೀಮ್ ಕೊಟ್ಟಿದ್ರು, ಏನಂದ್ರೆ ಕಾಡ್ ಮನುಷ್ಯರ ವೇಷ ಹಾಕೋಬೇಕು ಅಂತ ಅಂದ್ರು. ನಾನ್ ಬಂದೆ ನಮ್ಮಮ್ಮಂಗೆ ಹೇಳ್ದೆ, ಅಮ್ಮ ಅಮ್ಮ ಈ ತರ ಹೇಳಿದ್ರೆ ನಮ್ ಫ್ರೆಂಡ್ಸ್ ಎಲ್ಲ ಎಲ್ಲರೂ ಆರ್ಡರ್ ಮಾಡಿದಾರಮ್ಮ, ನೀನ್ ನಂಗೂ ತಂದ್ಕೊಡು ಅಂತ ಅಂದೆ. ಆಮೇಲೆ ಒಂದ್ ದಿವಸ ಆಯ್ತು, ಎರಡ್ ದಿವಸ ಆಯ್ತು, ಆ ಸ್ಪರ್ಧೆ ದಿವಸ ಬಂದೇ ಬಿಡ್ತು. ನಮ್ಮಮ್ಮ ಏನ್ ಮಾಡಿದ್ರು ಗೊತ್ತಾ, ಅಲ್ಲಿರುತ್ತಲ್ಲ ಎಲೆ ಎಲ್ಲ ಕಟ್ ಇದ್ ಮಾಡ್ಬಿಟ್ಟಿ ಅಂಟ್ಸ್ಬಿಟ್ಟಿ ಕಳ್ಸಿದ್ರು. ಅಮ್ಮ ಈ ತರ ಯಾ ಈ ತರ ಯಾರ್ ಬಟ್ಟೆ ಹಾಕೊಂಡ್ ಹೋಗ್ತಾರೆ ಹೋಗಮ್ಮ ಅಂತ ನಾನ್ ಅಂದೆ. ನೋಡ್ ಅಕ್ಷತಾ, ನೀನ್ ಹುಡುಗಿ ಇದ್ಯಾ, ಅದಕ್ಕೆ ನಾನು ಎಲೆ ಎಲ್ಲ ಅಂಟ್ಸಿ ಕಳ್ಸ್ತಿದೀನಿ, ಅದೇ ಅದೇ ನಿಮ್ ಅಣ್ಣ ಆಗಿದ್ರೆ ನಾನ್ ಹಂಗೆ ಕಳ್ಸ್ತಿದ್ದೆ ಅಂತ ಅಂದ್ರು. ಅದಕ್ಕೆ ಆಮೇಲೆ ತುಂಬಾ ನೋಡು ಎಷ್ಟು, ಆಮೇಲೆ ಟೀಚರ್ಸ್ ಎಲ್ಲ ಹೇಳಿದ್ರು, ನೋಡು ಎಷ್ಟು ತುಂಬಾ ಏನಂದ್ರೆ ಕಾನ್ಸೆಪ್ಟಿಗೆ ಪೂರ್ವ ಪೂರಕವಾಗಿ ಬಂದಿದ್ಯಾ ನೀನು ಅಂತ ಎಲ್ಲರೂ ಕಮೆಂಟ್ ಮಾಡಿದ್ರು. ಅದೇ ರೀತಿ ನಾ ಹೇಳೋದಷ್ಟೇ ಏನಂದ್ರೆ, ಅಪ್ಪ ಅಮ್ಮನ್ ಮಾತ್ ಕೇಳೋದ್ರಿಂದ ಒಳ್ಳೆ ಒಳ್ಳೇದಾಗ್ತೀವಿ ಅನ್ನೋದು ನನ್ನ ಈಗ ಅನುಭವ.